ದಕ್ಷಿಣ ಭಾರತದ ದೇಗುಲಗಳು ಅದರದ್ದೇ ಆದ ಭವ್ಯ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿರ್ತವೆ. ನಮ್ಮ ಪೂರ್ವಜರು ಸೃಷ್ಟಿಸಿರುವ ಈ ಅದ್ಭುತಗಳು ಇಂದಿಗೂ ಕೌತುಕದ ಕಣಜಗಳೇ ಸರಿ. ಅಂತಹ ಸುಂದರ ದೇವಾಲಯಗಳಲ್ಲಿ ಇದು ಕೂಡ ಒಂದಾಗಿದೆ. ಯಾವುದು ಅಂತ ನಿಮ್ಗೆ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರುತ್ತೆ. ಹೌದು, ಅದುವೇ madhurai meenakshi ದೇವಸ್ಥಾನ. ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಇದು ಸಹ ಒಂದಾಗಿದೆ. ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಇದು ಅತ್ಯಂತ ಮಹತ್ವ ಪಡೆದಿರುವ ಒಂದು ದೇವಸ್ಥಾನದ ಸನ್ನಿಧಿಯಾಗಿದೆ. ಇಲ್ಲಿನ ಭವ್ಯತೆ ಮತ್ತು ವಾಸ್ತುವೈಭವ ನಮ್ಮ ಎಲ್ಲರ ಗಮನ ಸೆಳೆಯುತ್ತೆ. ಭಾರತದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಸುಮಾರು ದಿನಕ್ಕೆ ಹದಿನೈದು ಸಾವಿರದಷ್ಟು ಜನರು ಭೇಟಿ ನೀಡ್ತಾರೆ. ಹಾಗೆ ಪ್ರತಿ ಶುಕ್ರವಾರ ಇಪ್ಪತ್ತೈದು ಸಾವಿರದಷ್ಟು ಜನರು ಭೇಟಿ ನೀಡ್ತಾರೆ. ಮತ್ತೆ ನೋಡಿ, ನಾವೀಗ ಈ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಇಲ್ಲಿ ಪಾರ್ಕಿಂಗಿಗೆ ತುಂಬ ತೊಂದರೆ ಆಗುತ್ತೆ. ನಿಮಗೆ ಪಾರ್ಕಿಂಗಿಗೆ ಇಲ್ಲಿ ಜಾಗ ಸಿಗೋದು ತುಂಬಾ ಕಷ್ಟ ಇರುತ್ತೆ. ನೀವು ಅಲ್ಲೇ ಎಲ್ಲಾದರೂ ರೋಡಲ್ಲಿ ನಿಲ್ಲಿಸ್ಬಿಟ್ಟು ಪಾರ್ಕಿಂಗಿಗೆ ಜಾಗ ಸಿಕ್ಕಿದ್ರೆ ವಾಕ್ ಮಾಡಿಕೊಂಡು ಬಂದು ದೇವರ ದರ್ಶನವನ್ನು ಮಾಡಿಕೊಂಡು ಹೋಗಬಹುದು ನೀವು. ಶಿವನ ಮಡದಿಯಾದ ಪಾರ್ವತಿ ದೇವಿಗೆ ಈ ದೇವಸ್ಥಾನ ಮುಡಿಪಾಗಿದೆ. ಪಾರ್ವತಿ ದೇವಿ ಇಲ್ಲಿ ಮೀನಾಕ್ಷಿ ಅಮ್ಮಾಗಿ ನೆಲೆಸಿದ್ದಾರೆ. ಹಾಗೆ ಶಿವನು ಸುಂದರೇಶ್ವರನಾಗಿ ಇಲ್ಲಿ ನೆಲೆ ನಿಂತಿದ್ದಾರೆ. ಜಗತ್ತಿನ ಅತಿ ಪ್ರಾಚೀನ ನಗರಗಳಲ್ಲಿ madhurai ಸಹ ಒಂದಾಗಿದೆ. ಸುಮಾರು ಎರಡೂವರೆ ಸಾವಿರ ವರ್ಷಗಳಷ್ಟು ಇತಿಹಾಸ ಈ ನಗರಕ್ಕಿದೆ. ಇಂದಿಗೂ ನಿದ್ರಿಸಲಾರದ ನಗರ ಅಂತ ಎಂಬ ಒಂದು ಬಿರುದನ್ನು ಸಹ ಈ ನಗರ ಪಡೆದಿದೆ. ನೋಡಿ, ನಾವೀಗ ದೇವಸ್ಥಾನದ ಹತ್ತತ್ರ ಬಂದಿದ್ದೀವಿ. ಇಲ್ಲಿ ಪ್ರೈವೇಟ್ ಪಾರ್ಕಿಂಗಲ್ಲಿ ನಾವು ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ತುಂಬ ಚೆನ್ನಾಗಿ ಶಾಪಿಂಗ್ ಮಾಡಬಹುದು. ಮನೆಗೆ ಬೇಕಾಗಿರುವಂತಹ ಕಂಚಿನ ಪಾತ್ರೆಗಳು, ತಾಮ್ರದ ಪಾತ್ರೆಗಳು, ದೇವಸ್ಥಾನಕ್ಕೆ ಬೇಕಿದ್ದರೆ, ಹೊಸದಾಗಿ ಮನೆ ನಿರ್ಮಾಣ ಮಾಡಿದರೆ ಅಲ್ಲಿ ಬೇಕಿರುವಂಥ ಐಟಮ್ಸು, ಬೇರೆ ನಿಮಗೆ ಏನು ದೇವಸ್ಥಾನಕ್ಕೆ ಬೇಕಾಗಿರೋ ಐಟಮ್ಸ್ ಇರಬಹುದು, ಪ್ರತಿಯೊಂದು ಸಿಗುತ್ತೆ. ಹಾಗೆ ಬಟ್ಟೆಗಳು ತುಂಬ ಕಡಿಮೆ ಬೆಲೆಯಲ್ಲೇ ಸಿಗುತ್ತೆ. ನೀವು ದೇವಸ್ಥಾನವನ್ನು ದರ್ಶನ ಮಾಡಿ ಆದಮೇಲೆ ಖಂಡಿತ ನೀವಿಲ್ಲಿ ಶಾಪಿಂಗ್ ಮಾಡಬಹುದು. ಇನ್ನು ಮೀನಾಕ್ಷಿ ಅಮ್ಮನವರ ಬಗ್ಗೆ ತಿಳಿಯೋಣ ಬನ್ನಿ. ಒಂದು ದಂತಕಥೆಯ ಪ್ರಕಾರ ಮಲಯಧ್ವಜ ಪಾಂಡ್ಯರಾಜನ ಪತ್ನಿ ತನ್ನ ಸಂತಾನಕ್ಕಾಗಿ ಬಯಸುತ್ತಿರುವಾಗ ರಾಜನು ಪುತ್ರಕಾಮೇಷ್ಟಿ ಯಜ್ಞವನ್ನು ನಡೆಸುತ್ತಾನೆ. ಆ ಯಜ್ಞವನ್ನು ನಡೆಸುತ್ತಿರುವಾಗ ಅಗ್ನಿಯಿಂದ ಪಾರ್ವತಿ ದೇವಿಯು ಹುಡುಗಿಯ ರೂಪದಲ್ಲಿ ಹೊರಬರುತ್ತಾಳೆ. ವಿಚಿತ್ರ ಎಂದರೆ ಆ ಹುಡುಗಿಗೆ ಎರಡರ ಬದಲು ಮೂರು ಸ್ತನಗಳಿರ್ತವೆ. ಇದನ್ನು ಕಂಡು ಅಚ್ಚರಿ ಪಡುತ್ತಿರುವಾಗ ಅಶರೀರವಾಣಿ ಒಂದು ಆಗಸದಿಂದ ಕೇಳಿಬರುತ್ತೆ. ಏನಪ್ಪ ಅಂದರೆ, ಎಲೈ ರಾಜನೇ, ಹುಡುಗಿಯ ಈ ದೇಹ ರಚನೆಯ ಬಗ್ಗೆ ಚಿಂತಿಸಬೇಡ. ಅವಳ ಪತಿಯನ್ನು ಅವಳು ಕಂಡೊಡನೆ ಮೂರನೇ ಸ್ತನ ತನ್ನಿಂದ ತಾನೇ ಅಳಿಸಿ ಹೋಗುತ್ತದೆ ಅಂತ ಹೇಳ್ತಾರೆ. ದೇವಿ ವಿದ್ಯೆಯನ್ನು ಕಲಿತ ನಂತರ ನಾಲ್ಕು ಲೋಕಗಳನ್ನು ವಶಪಡಿಸಿಕೊಳ್ಳಲು ಮುನ್ನುಗ್ತಾಳೆ. ನಾಲ್ಕು ಲೋಕಗಳನ್ನು ವಶಪಡಿಸಿಕೊಂಡು ಆದ ನಂತರ ಕೈಲಾಸಕ್ಕೆ ಬರ್ತಾರೆ. ಕೈಲಾಸಕ್ಕೆ ಬಂದಾಗ ತನ್ನ ಪತಿಯಾದಂತಹ ಶಿವನನ್ನು ಕಂಡು ಆಕೆಗೆ ಪ್ರೇಮ ಉಂಟಾಗಿ ಏನು ಮಾಡಲಾಗದೆ ಸುಮ್ಮನೆ ನಿಂತಿರ್ತಾಳೆ ನಾಚಿಕೆಯಿಂದ. ಆಗ ಆಕೆಗೆ ಇದ್ದಂತಹ ಮೂರನೇ ಸ್ತನ ಅಲ್ಲಿ ಮಾಯ ಆಗುತ್ತದೆ. ಆ ನಂತರ ಪಾರ್ವತಿ ದೇವಿಯು ಮಧುರೈಗೆ ವಾಪಸ್ ಬರ್ತಾರೆ. ಕೊನೆಗೆ ಇವರಿಬ್ಬರ ಮದುವೆ ಸಕಲ ದೇವತೆಗಳ ಉಪಸ್ಥಿತಿಯಲ್ಲಿ ಅದ್ಧೂರಿಯಾಗಿ ನಡೆಯುತ್ತೆ. ವಿಷ್ಣುನೇ ಆಕೆಯ ತಮ್ಮನಾಗಿ ನಿಂತು ಈ ಮದುವೆಯನ್ನು ನಡೆಸಿಕೊಡ್ತಾನೆ. ಹಾಗೆ ಶಿವನು ಸುಂದರೇಶ್ವರನಾಗಿ, ಪಾರ್ವತಿಯು ಮೀನಾಕ್ಷಿಯಾಗಿ ಮಧುರೆಯಲ್ಲಿ ನೆಲೆಸುತ್ತಾರೆ. ಇದಿಷ್ಟು ಮಧುರೈ ಮೀನಾಕ್ಷಿ ಅಮ್ಮನವರು ಇಲ್ಲಿ ಹೇಗೆ ನೆಲೆಸಿದ್ದರು ಎಂಬುದರ ಕಥೆಯಾಗಿದೆ. ನೋಡಿ, ಈಗ ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದ ಒಳಗಡೆ ಬರೋದಕ್ಕೆ ನಾಲ್ಕು ಗೇಟ್ಗಳಿದೆ. ಯಾವುದೇ ಗೇಟಿಂದನಾದರೂ ನೀವು ಬರಬಹುದು. ತುಂಬ ಅದ್ಭುತವಾದಂತಹ ಗೋಪುರಗಳನ್ನ ನಾವಿಲ್ಲಿ ನೋಡ್ಬೋದು. ಸುಮಾರು ಹದಿನಾಲ್ಕು ಗೋಪುರಗಳನ್ನು ಈ ದೇವಸ್ಥಾನದಲ್ಲಿ ಹೊಂದಿದೆ. ಹಾಗೆ ದೇವಸ್ಥಾನದ ಒಳಗಡೆ ಸಾವಿರ ಕಂಬಗಳ ಮಂಟಪ ಕೂಡ ಇದೆ. ಅದಂತೂ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಸುಮಾರು ಮೂವತ್ತ್ಮೂರು ಸಾವಿರ ವಿಗ್ರಹಗಳು, ಅಂದಾಜಿಲ್ಲ ಮೂವತ್ತ್ಮೂರು ಸಾವಿರ ಅಂತ ಹೇಳ್ತಾರೆ, ಅಷ್ಟು ವಿಗ್ರಹಗಳು ಕೆತ್ತನೆಯಾಗಿದೆ. ಜೀವನದಲ್ಲಿ ಒಮ್ಮೆ ಆದರೂ ಈ ದೇವಸ್ಥಾನನ ನೋಡಬೇಕು, ಅಷ್ಟು ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ಕೆತ್ತನೆ ಇರ್ಬೋದು, ವಾಸ್ತುಶಿಲ್ಪ ಇರಬಹುದು, ಎಲ್ಲ ತುಂಬ ಚೆನ್ನಾಗಿದೆ. ಒಂದೊಂದು ಶಿಲ್ಪವನ್ನು ನಾವು ನೋಡ್ತಾ ಹೋದರೆ ತುಂಬ ಸಮಯ ಇಲ್ಲಿ ಕಳೆಯುತ್ತೆ. ನಾವು ಒಂದು ದಿನವನ್ನೆಲ್ಲ ಈ ದೇವಸ್ಥಾನದಲ್ಲಿ ಕಳೆದ್ರೆ ಅದೇನು ಅಚ್ಚರಿ ಆಗೋದಿಲ್ಲ. ಹಾಗೆ ದೇವಸ್ಥಾನದಲ್ಲಿ ಪ್ರಸಾದ ಕೂಡ ಸಿಗುತ್ತೆ. ನೀವು ದೇವಸ್ಥಾನದ ಒಳಗಡೆ ಹೋದಾಗ ಪ್ರಸಾದವನ್ನು ಸಹ ಸೇವನೆ ಮಾಡಿಕೊಂಡು ಬರಬಹುದು. ನೋಡಿ, ದೇವಸ್ಥಾನದ ಒಳಗಡೆ ಮೊಬೈಲ್ ಮತ್ತು ಕ್ಯಾಮ್ರಾ ಯಾವುದು ಅಲೋ ಮಾಡೋದಿಲ್ಲ. ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ ನೋಡಿ ದೇವಸ್ಥಾನ ಯಾವ ರೀತಿ ಇದೆ ಅಂತ. ಇಲ್ಲಿ ನೋಡಿ, ನಾವು ಚಪ್ಪಲಿ ಹಾಗೆ ಮೊಬೈಲ್ನ ಈ ಲಾಕರಲ್ಲಿ ಇಟ್ಬಿಟ್ಟು ಹೋಗಬೇಕು. ಫ್ರೀ ಚಪ್ಪಲಿ ಬಿಡಬಹುದು. ಮೊಬೈಲ್ ಲಾಕರ್ಗೆ ಹತ್ತು ರೂಪಾಯಿ, ಒಂದು ಮೊಬೈಲಿಗೆ ಹತ್ತು ರೂಪಾಯಿ ಕಲೆಕ್ಟ್ ಮಾಡ್ಕೋತಾರೆ. ನೋಡಿ, ನೀವು ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ತುಂಬ ಅದ್ಭುತವಾಗಿ ಈ ಗೋಪುರಗಳನ್ನು ಕೆತ್ತನೆ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಯಾವ ಮಿಷಿನ್ ಇರ್ತಿತ್ತಿಲ್ಲ, ಏನೂ ಇರ್ತಿತ್ತಿಲ್ಲ ಟೆಕ್ನಾಲಜಿ. ಅಷ್ಟು ಟೆಕ್ನಾಲಜಿ ಕೊರತೆ ಇದ್ರೂ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ಈಗಿನ ಕಾಲದಲ್ಲೂ ಈ ಥರ ದೇವಸ್ಥಾನಗಳನ್ನು ನಾವು ಇಷ್ಟು ಚೆನ್ನಾಗಿ ಕಟ್ಟೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಇನ್ನು ದೇವಸ್ಥಾನದ ಒಳಗಡೆ ಅಂತೂ ನೋಡಿದರೆ ಕಣ್ಣು ತುಂಬಿಕೊಳ್ಬಹುದು, ಎರಡು ಕಣ್ಣು ಸಾಲೋದಿಲ್ಲ ಅಂತಹ ಚೆನ್ನಾಗಿ ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದಾರೆ.
ದಂತಕಥೆಯ ಪ್ರಕಾರ ಇಂದ್ರದೇವನು ಈ ದೇವಸ್ಥಾನನ ನಿರ್ಮಾಣ ಮಾಡಿದ್ದು ಪುರಾತನವಾದಂತಹ madhurai meenakshi ದೇವಸ್ಥಾನ ಅಂತ ಹೇಳ್ತಾರೆ. ಅದಾದಮೇಲೆ ರಾಜರುಗಳು ಸುಮಾರು ಸಾವಿರದ ನೂರ ತೊಂಬತ್ತರಿಂದ ಸ್ಟಾರ್ಟ್ ಮಾಡಿ ಹದಿನಾಲ್ಕು ಹದಿನೈದನೇ ಶತಮಾನದವರೆಗೂ ಇದನ್ನು ನಿರ್ಮಿಸಿದ್ದಾರೆ. ಹದಿನಾಲ್ಕನೇ ಶತಮಾನದಲ್ಲಿ ಸುಲ್ತಾನ, ದೆಹಲಿಯ ಸುಲ್ತಾನ ಬಂದು ಈ ದೇವಸ್ಥಾನವನ್ನು ದಾಳಿ ಮಾಡಿ ಇಲ್ಲಿದ್ದಂತಹ ಸಿರಿ ಸಂಪತ್ತನ್ನು ದೋಚಿ ಹೋಗಿದ್ದಾನೆ. ಅದಾದಮೇಲೆ ನಮ್ಮ ವಿಜಯನಗರ ಸಾಮ್ರಾಜ್ಯದ ರಾಜರು ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ ಅಂತಹ ಸಹ ಹೇಳ್ತಾರೆ. ಇದು ನೋಡಿ, ನಾನು ಆಗಲೇ ಹೇಳ್ದಾಗೆ ಶಾಪಿಂಗ್ ತುಂಬ ಚೆನ್ನಾಗಿದೆ. ಹೆಣ್ಮಕ್ಳನ್ನಂತೂ ಕರ್ಕೊಂಬಂದು ಇಲ್ಲಿ ಬಿಟ್ಟರೆ ನಮ್ಮ ಅಮ್ಮ ಅಥವಾ ಅಜ್ಜಿದಿರು ಯಾರನ್ನಾದರೂ ತುಂಬ ಚೆನ್ನಾಗಿ ಶಾಪಿಂಗ್ ಮಾಡ್ಕೊಂಡು ಹೋಗ್ತಾರೆ ಮನೆಗೆ ಅಂತ ಹೇಳ್ಬಹುದು. ಅಷ್ಟು ಒಳ್ಳೊಳ್ಳೆ ವಿಗ್ರಹಗಳು, ದೇವಸ್ಥಾನಕ್ಕೆ ಅಥವಾ ದೇವ್ರ ಮನೆಗೆ ಬೇಕಾಗಿರುವಂತಹ ಐಟಮ್ಸ್ಗಳು ಎಲ್ಲ ಸಿಗುತ್ತೆ. ಇದಿಷ್ಟು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು like ಮಾಡಿ, ಮತ್ತು ನಮ್ಮ ಚಾನಲ್ಗೆ subscribe ಆಗದಲ್ಲೇ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟಾಗಿ ಬರುತ್ತೆ. ಮತ್ತು ಇದೇ ರೀತಿ ನಾನು ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದಗಳು. ಜೈ ಆಂಜನೇಯ.